TV Kannada.
Darshan ಕೂಡ ಯಾವುದೇ ಒಂದು ಸಿನಿಮಾ ಒಂದು ಮುಹೂರ್ತ ಹಿಡಿಬೇಕಾದ್ರೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು, ಮಂಗಳವಾರ ಬೀಳ್ತಂದ್ರೆ ಮಂಗಳವಾರ, ಶುಕ್ರವಾರ ಬೀಳ್ತಂದ್ರೆ ಶುಕ್ರವಾರ, ಭಾನುವಾರ ಬಂದು ಇಲ್ಲಿ ತಡೆ ಬಂದು ಉಕ್ಕಡದ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ರಿಲೀಸ್ ಮಾಡಿ ಪೂಜೆ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಬತ್ತೀನಿ ಅನ್ಕೊಂಡು ಇಲ್ಲಿ ಬಂದು ಹೋದ ನಂತರನೇ ಆ ಸಿನಿಮಾಗೆ ಮುಹೂರ್ತ ಹಿಡಿಯುವಂಥದ್ದು.
ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ.
ಶ್ರೀ ಉಕ್ಕಡಮಾರಮ್ಮ ದೇವಾಲಯವು ಸಕ್ಕರೆಯ ನಾಡು, ಅಕ್ಕರೆಯ ಬೀಡು, ಮಂಡ್ಯ ಜಿಲ್ಲೆಯ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀ ಆರತಿ ಉಕ್ಕಡ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಅಹಲ್ಯಾದೇವಿ ಮಾರಮ್ಮ ತಾಯಿಯು ನೆಲೆಗೊಂಡಿದ್ದಾಳೆ. ಆರತಿ ಎಂದರೆ ಶುಭಕರ, ಮಂಗಳಕರ ಎಂದರ್ಥ. ಉಕ್ಕಡ ಎಂದರೆ ಗಡಿ ಎಂದರ್ಥ. ಆರತಿ ಉಕ್ಕಡ ಕ್ಷೇತ್ರವು ಶ್ರೀರಂಗಪಟ್ಟಣ ತಾಲೂಕಿನ ಗಡಿಭಾಗದಲ್ಲಿದೆ. ಈ ಕ್ಷೇತ್ರವು ಶ್ರೀರಂಗಪಟ್ಟಣದಿಂದ ಸುಮಾರು 7 ಕಿಲೋಮೀಟರ್ ಹಾಗೂ ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿದೆ. ಈ ಕ್ಷೇತ್ರವು ಕುಲಕೋಟಿ ಭಕ್ತಾದಿಗಳ ಮನದಲ್ಲೂ ರಾರಾಜಿಸುತ್ತಿದೆ. ಅಹಲ್ಯ ದೇವಿಯನ್ನು ಆದಿಶಕ್ತಿ, ಉಕ್ಕಡದ ಮಾರಮ್ಮ, ಬೆಸ್ತರ ಮಾರಮ್ಮ, ಚಂಡಿ ಚಾಮುಂಡಿ, ಕರುಣಾಸಾಗರಿ, ಅಭಯಂಕರಿ, ಶಾಂತ ಸ್ವರೂಪಿಣಿ, ಕಾಳಿಕಾ ಮೋಹಿನಿ, ದುಷ್ಟಿ ದೋಷ ನಿವಾರಣಿ ಎಂದು ಕರೆಯುತ್ತಾರೆ. ಹಾಗಾದರೆ ಈ ತಾಯಿಯ ಮಹಿಮೆಯನ್ನು ಇಲ್ಲಿನ ಹಿರಿಯ ಅರ್ಚಕರಿಂದ ತಿಳಿಯೋಣ ಬನ್ನಿ.
ಅಮಾವಾಸ್ಯೆ ಹುಣ್ಣಿಮೆಗಳೇ ಜಾಸ್ತಿ ಇಲ್ಲಿ ತಡೆ ಬಡಿಸೋದು ಅಂಥದ್ದು ವಿಶೇಷ. ಆವಾಗ ಜಾಸ್ತಿ ಪವರ್ಫುಲ್ ಇರ್ತದೆ ಅಂತ. ಯಾವುದೇ ಮಾಟ ಮಾಡಿಸಿದ್ರೆ ಮಾನಸಿಕವಾಗಿ ದೈಹಿಕವಾಗಿ ಮನಸ್ಸು ಚಂಚಲತೆಗಳಾಗಿದ್ದರೆ, ಭೂತ ಪ್ರೇತಾತ್ಮಗಳಿದ್ರೆ ಮಾನಸಿಕವಾಗಿ ಏನು ಮಾಡಿದ್ರು ಕೆಲಸಗಳಾಗ್ತಲ್ವಲ್ಲ, ಮಾಡ್ತಾವಲ್ಲ ಅಂತ ತುಂಬ ಬೇಸರ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಡೆ ಬಡಿಸ್ಕೋದ್ರೆ ಈಗ ಆಯ್ತು ಕಣಪ್ಪ, ಒಳ್ಳೇದಾಗ್ತು, ಆರೋಗ್ಯ ಸಮಸ್ಯೆ ಇದ್ದರೆ ನಮಗೆ ಒಳ್ಳೇದಾಗುತ್ತೆ ಕಣಪ್ಪ ಅನ್ಕೊಂಡು ಹೋಗ್ತಾರೆ ಇಲ್ಲಿ. ಅದೊಂದು ತುಂಬ ಒಂದು ಪ್ರಸಿದ್ಧ. ಅರಸು ರಾಜವಂಶದವರು ಬಂದು ಅವ್ರಿಗೆ ಹುಷಾರಿಲ್ಲದ ಸಂದರ್ಭದಲ್ಲಿ ಇಲ್ಲಿ ಬಂದು ನಮ್ಮ ಊರಿನ ಒಬ್ರು ಸಂಪರ್ಕ ಇತ್ತು, ಅಲ್ಲಿಗೆ ಬಂದಾಗ ಇಲ್ಲಿ ತಡೆ ಬಡಿಸ್ಬೇಕು, ಇಲ್ಲಿ ಪೂಜೆ ಮಾಡಿಸೋದ್ರೆ ಒಳ್ಳೇದಾಗತ್ತೆ ಅಂದಾಗ ಬಂದು ಇಲ್ಲಿ ಹರಕೆ ಮಾಡ್ಕೊಂಡು ಹೋದ್ರು. ಬಂದು ಮೊದಲು ಹಿಂಗೆ ಪೂಜೆ ಮಾಡಿಸ್ಕೊಂಡು ತಡೆ ಬಡಿಸ್ಕೊಂಡು ಆಮೇಲೆ ಯಾವಾಗ ಅವ್ರು ಬಂದು ಹೋದ ಸ್ವಲ್ಪ ದಿನಗಳೇ, ಅಂದರೆ 2-3 ದಿನಗಳೊಳಗೆ ಅವ್ರ ಆರೋಗ್ಯ ಸಮಸ್ಯೆ, ಕಾಲಿನ ಸಮಸ್ಯೆ, ನೋವುಂದು ಇದರೆಲ್ಲ ಬಂದಾಗ ನಿವಾರಣೆ ಆಯಿತು. ಆಮೇಲೆ ತಿರ್ಗಾ ಬಂದು ಮತ್ತೆ ಇನ್ನೊಂದ್ಸರಿ ಪೂಜೆ ಸಮೇತ ಮುರುಳಕ್ಕಿ ಪೂಜೆ, ಸೀರೆ ಇವೆಲ್ಲ ಕೊಟ್ಟು ತಿರ್ಗಿ ಇನ್ನೊಂದ್ಸರಿ ಮತ್ತೆ ಒಂದ್ಸರಿ ಬಂದು ಪೂಜೆ ಸಲ್ಲಿಸಿದ್ರು. ಅವಾಗ ಏನಪ್ಪ ಇಲ್ಲಿ ಉಕ್ಕುಡಿಗೆ ಮಹಾರಾಜರು ಹೋಗಿದಾರಂತೆ, ಇಲ್ಲಿ ಅಷ್ಟೊಂದು ಶಕ್ತಿ ಸ್ಥಳ ಇದು ಅನ್ಕೊಂಡು ಏನ್ ಮಾಡ್ತೀವಿ ಜನ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಇಂಥ ಸ್ಥಳಕ್ಕೆ ಹೋಗ್ಬೇಕು, ನಾವು ಹೋಗಿ ಅಮ್ಮನ ಹತ್ರ ಕೇಳ್ಕೊಂಡು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಮಂದಿ ಒಬ್ಬರಿಂದ ಒಬ್ರಿಗೆ ಹಬ್ಬಿ ಈಗ ಜಾಸ್ತಿ ಕೀರ್ತಿಯಾಗಿ ಬೆಳೀತಾ ಇದೆ. ಇದು ಮರದ ವಿಗ್ರಹ, ಯಾವುದೇ ಕಲ್ಲಿನ ವಿಗ್ರಹ ಆಗಲಿ, ಅದು ಕೆತ್ತಿರೋದಾಗ್ಲಿ, ಒಂದು ಯಾವುದೂ ಇದಿಲ್ಲ. ಆ ಸಾಕ್ಷಾತ್ ದೇವಿ ಯಾವಾಗ ಶಾಪ ವಿಮೋಚನೆ ಆಯಿತು, ಶಾಪ ವಿಮೋಚನೆ ಯಾವ ವಿಗ್ರಹ ಯಾವ ಥರ ಇತ್ತು ಅದೇ ಒಂದು ದಿವ್ಯ ಶಕ್ತಿ ಅದೊಂದು ಪ್ರತಿಷ್ಠಾಪನೆ ಮಾಡಿ 11 ಜನ ಏನು ಪೂಜೆ ಮಾಡ್ತಾರೆ ಅಂದ್ರೆ 11 ಜನ ಮೀನು ಹಿಡಿಯಕ್ಕೆ ಹೋದಾಗ ಅಣ್ಣ ತಮ್ಮದಿರು, ಈ ರಾಮಚಂದ್ರ ಹೇಗೆ 4 ಜನ ಇರ್ತಾರೋ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಇರ್ತಾರೋ ಹಾಗೆ 11 ಜನ ಅಣ್ಣ ತಮ್ಮಂದಿರು ಮೀನು ಹಿಡಿಯಕ್ಕೆ ಹೋಗ್ತಿದ್ರು. ಮೀನು ಹಿಡಿಯಕ್ಕೆ ಹೋಗದಂಥ ಸಂದರ್ಭದಲ್ಲಿ ಈ ದೇವಿ ಸಿಕ್ತು. ದೇವಿ ಸಿಕ್ತಿ ವಾರಕ್ಕೊಬ್ಬೊಬ್ರು ಈಗ 11 ಜನ ಹೋಗಿದ್ದ ನಾವು ಬೇಟೆಗೆ, 11 ಜನದಲ್ಲಿ ವಾರಕ್ಕೊಬ್ಬೊಬ್ರು ಪೂಜೆ ಮಾಡೋಣ, ಎಲ್ರಿಗೂ ತಾಯಿಗೆ 11 ಜನರು ಒಂದೊಂದು ವಾರಕ್ಕೊಬ್ಬರು ಪೂಜೆ ಸಲ್ಲಿಸೋಣ ಅನ್ಕೊಂಡು ಹಿಂದೆ ನಮ್ಮ ಹಿರಿಕರು ಪೂರ್ವಿಕರು ಮಾಡಿದಂಥ ಒಂದು ನಿಯಮ. ಅದೇ ನಿಯಮವಾಗಿ ಈಗಲೂ ಕೂಡ ವಾರಕ್ಕೊಬ್ಬೊಬ್ರು ಅಣ್ಣ ತಮ್ಮಂದಿರು ಅದೇ ಥರ ಮಂಗಳವಾರದಿಂದ ಹಿಡಿದು ಸೋಮವಾರ ತನಕ ಪೂಜೆ ಸಲ್ಲಿಸ್ಕೊಂಡು ಹೋಗ್ತೀವಿ. ವಿಶೇಷ ದಿನಗಳು ಮಂಗಳವಾರ, ಶುಕ್ರವಾರ, ಭಾನುವಾರಗಳು ವಿಶೇಷ ದಿನ. ಗುರುವಾರ ಅಂದರೆ ವರ ಕೇಳೋಂಥದ್ದು. ಅವ್ರು ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು, ಆಗತ್ತೆ ಅಂದ್ರೆ ಬಲದ ಕೊಡಮ್ಮ ಹೂವನ, ಇಲ್ಲ ಆಗಲ್ಲ ಅಂತಂದ್ರೆ ಎಡದ ಕಡೆ ಕೊಡಮ್ಮ ಅಂತ ಅಂದು ವರ ಕೇಳ್ತಾರೆ ಅವರು. ಅದು ತಕ್ಕಂತೆ ಅಮ್ಮ ಆ ಬಲದ ಕಡೆ ಕೊಟ್ಟರೆ ನಿಮ್ಮ ಕೆಲಸ ಆಗತ್ತೆ ಅನ್ನೋದು ಅವರಲ್ಲಿ ನಂಬಿಕೆ. ಅದೇ ಥರ ಅಮ್ಮ ನಂಬಿಕೆ ಕೂಡ ಇದ್ದಂಗೆ ಕೂಡ ಅದೇ ಕೂಡ ಅವ್ರ ಕೆಲಸ ಕಾರ್ಯಗಳು ಯಶಸ್ವಿ ಆಗುತ್ತೆ. ಎಡದ ಕಡೆ ಕೊಟ್ಟರೆ ಇದಾಗಲ್ಲ ಅಂತ ಅಂದ್ಬಿಟ್ಟು ಅವರು ಕೈ ಬಿಡೋಂಥದ್ದು. ಇದಾಗಲ್ಲ, ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ ವರ ಕೇಳಿದೆ, ಇದು ಎಡದ ಕಡೆ ಕೊಡ್ತು, ಹಂಗಾಗಿ ಕೆಲಸ ಆಗಲ್ಲ ಅಂತ ಅಂದ್ಬಿಟ್ಟು ಆ ಕೆಲಸನ ಮೊಟಕುಗೊಳಿಸಿ ಆ ಕೆಲಸ ನಿಲ್ಲಿಸ್ತಾರೆ. ಮತ್ತು ಇನ್ನೊಂದು ಅಮ್ಮ ಬಲದ ಕಡೆ ಕೊಟ್ಟಂಥ ಕೆಲಸರು ಅದನ್ನ ಇದು ಮಾಡ್ಕೊಂಡು ಹೋಗ್ತಾರೆ. ಈ ವಿಗ್ರಹದ ವಿಶೇಷತೆ ಏನಂತಂದ್ರೆ, ಈ ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದು ಅಂತ. ಈ ಮೂರ್ತಿ ಚಿಕ್ತು, ಮೂರ್ತಿ ಹೇಗೆ ಅಮ್ಮನ ರಾಮ ದರ್ಶನ ಶಾಪ ವಿಮೋಚನದಂತ ಹೇಗೆ ಇದಾಯ್ತು. ಈಗ ಕೆಲವೊಂದು ಸೀತೆ ಮಾತಾ ಅಗ್ನಿ ಪ್ರವೇಶ ಮಾಡ್ತಾಳೆ ತಿರ್ಗಾ ಶಾಪ ವಿಮೋಚನೆ ಆಗಕ್ಕೆ. ಅದೇ ತರ ಹೀಗೆ ಪಾದಪರ್ಶದ ಶಾಪ ವಿಮೋಚನೆ ಆಗಕ್ಕೆ ಕೂಡ ಈ ಕಾವೇರಿ ನದಿಯಿಂದ ಸಿಕ್ಕಿದಂತು. ಗಂಗೆನಲ್ಲಿ ಒಂದು ಪವಿತ್ರತೆ ಸಿಕ್ಕತ್ತೆ, ಅಗ್ನಿಯಲ್ಲಿ ಪವಿತ್ರತೆ ಸಿಕ್ಕತ್ತೆ. ಹಾಗೆ ಅಗ್ನಿ ಪ್ರವೇಶ ಹೇಗೆ ಮಾಡುದು ಸೀತಾದೇವಿ, ಹಂಗೆ ಈ ಕಾವೇರಿ ನದಿಗೆ ಶಾಪ ವಿಮೋಚನೆ ಆಗಿ ನೀನು ಪವಿತ್ರಳು ಅಂತ ಅಂದ್ಬಿಟ್ಟು ಕಾವೇರಿ ನದಿಯಲ್ಲಿ ತಿರ್ಗಾ ಅದು ಗಂಗೆನಲ್ಲಿ ಮಿಂದು ಆ ವಿಗ್ರಹ ಅಲ್ಲೇ ಶಾಪ ವಿಮೋಚನೆಯಾಗಿ ಆ ಕಾವೇರಿ ನದಿಯಲ್ಲಿ ಹೇಗೆ ವಿಗ್ರಹ ಇದೆಯೋ ಮರದ ರೂಪ ಅದೇ ರೂಪ ಸಿಕ್ಕಿರೋದು. ಅದಕ್ಕೆ ಈಗ ಇಲ್ಲಿವರೆಗೂ ಅಭಿಷೇಕಗಳು, ಪೂಜೆಗಳು ದಿನನಿತ್ಯ ದೈನಂದಿನ ಎಲ್ಲ ಸೇವೆ ಮಾಡಿದ್ರೆ ಆ ವಿಗ್ರಹ ಸ್ವಲ್ಪನೂ ಯಾವುದೇ ಥರದಲ್ಲೂ ಇದಿಲ್ಲದಂತೆ ಹಾಗೇ ಇದೆ ವಿಗ್ರಹ. ಅದು ಯಾವುದೇ ಕೆತ್ತಿರೋಂಥದ್ದಾಗ್ಲಿ, ವಿಗ್ರಹ ಇನ್ನೊಬ್ರಿಗೆ ಮಾಡಿಸೋಂಥದ್ದು, ಒಂದು ಪ್ರತಿಷ್ಠಾಪನೆ ಮಾಡಿಸೋಂಥದ್ದು ಏನೂ ಇಲ್ಲ. ಸಾಕ್ಷಾತ್ ಹೇಗೆ ರಾಮಚಂದ್ರನ ಪಾದಸ್ಪರ್ಶ ಶಾಪ ವಿಮೋಚನೆ ಆಯಿತು, ವಿಗ್ರಹ ಹೇಗೆ ಆ ದೇವಿ ಆ ಮೀಡಿಕುವ ಸಂದರ್ಭದಲ್ಲಿ ಹೇಗೆ ಸಿಕ್ತು ಹಾಗೆ ತಂದು ಪ್ರತಿಷ್ಠಾಪನೆ ಮಾಡೋದು, ಅದೇ ಥರ ಈ ವಿಗ್ರಹ ಕೂಡ ಹೀಗೆ ಹಾಗೇ ಇದೆ. ಅಷ್ಟು ತೇಜಸ್ಸು. ಆ ಬಂದಂಥ ಭಕ್ತಾದಿಗಳು ಆ ದಿವ್ಯ ದರ್ಶನ ಪಡ್ಕೊಂಡು ಹೋದ್ರೆ ಅವ್ರ ಮನಸ್ಸಿಗೆ ಎಷ್ಟು ನೆಮ್ಮದಿ, ಎಷ್ಟು ಆಹ್ಲಾದಕರ, ಎಷ್ಟು ಉಲ್ಲಾಸ ಸಿಗತ್ತೆ ಅಂತ ನೋಡ್ತಿದ್ದಂಗೆ ಅಮ್ಮನ ವಿಗ್ರಹನ ಇಷ್ಟೊಂದು ಶಕ್ತಿ ಇದೆಯಾ, ಇಷ್ಟೊಂದು ಇದೆಯಾ ಅಂತ. ಈಗಲೂ ಎಷ್ಟೋ ಜನ ಹೇಳ್ತಾರೆ ಅದು ಮರದ ವಿಗ್ರಹ, ಅದು ಪ್ರತಿಷ್ಠಾಪನೆ ಮಾಡಿದಂತಲ್ಲ, ಅದಲ್ಲ. ಹೇಗೆ ಸಾಕ್ಷಾತ್ ಆ ವಿಗ್ರಹ ಸಾಕ್ಷಾತ್ ಶಾಪ ವಿಮೋಚನೆ ಆದಂತ ಶಿಲೆ ಇದ್ರ ರೂಪದಲ್ಲೇ ಸಿಕ್ಕಿರೋದಂಥದ್ದು, ಯಾರೇ ಕೆತ್ತಿರೋಂಥದ್ದು ಮತ್ತೊಂದು ಸಿಕ್ಕಿರೋದಂಥದ್ದು ಯಾವುದಿಲ್ಲ. ಅದು ಒಂದು ತುಂಬಾ ಒಂದು ವಿಶೇಷತೆ ಆ ತಾಯಿ ಶಕ್ತಿಯಲ್ಲಿ ಇದೆ ಅದು ಆ ವಿಗ್ರಹದಲ್ಲಿ. ಕುಟುಂಬ ನಮ್ಮ ಕ್ಷೇತ್ರಕ್ಕೆ ರಾಜ್ಕುಮಾರ್ ಕುಟುಂಬದವರು ಕೂಡ ಆಗ ಯಾವುದೇ ಒಂದು ಸಿನಿಮಾದ ಒಂದು ನಿರ್ಮಾಣ ಮಾಡಬೇಕಾದ್ರೆ ಒಂದು ಪೂಜೆ ಮುಹೂರ್ತ ಸಂದರ್ಭದಲ್ಲಿ ಮತ್ತು ರಿಲೀಸ್ ಆಗ್ಬೇಕು ಸಂದರ್ಭದಲ್ಲಿ ಮತ್ತು ಯಶಸ್ವಿ ಆದಂಥ ಸಂದರ್ಭದಲ್ಲೂ ಕೂಡ ರಾಜ್ಕುಮಾರ್ ಬಂದು ಒಂದ್ಸರಿ ಬಂದು ಹೋಗಿದ್ರು. ಆದ್ಮೇಲೆ ಪಾರ್ವತಮ್ಮವರು ಕೂಡ ಆಗಾಗ ಒಂದು ಯಾವುದೇ ಒಂದು ಪೂಜೆಗೆ ಅವರು ಕೂಡ ಬಂದು ಹೋಗ್ತಾಯಿದ್ರು. ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಅವರು, ಶಿವರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಕೂಡ ಒಂದು ನಾಲ್ಕೈದು ಸರಿ ಕೂಡ ಬಂದು ದರ್ಶನ ಮಾಡ್ಕೊಂಡು ತಡೆ ಹೊಡ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿದಂಥ ಒಂದು ಪವಿತ್ರ ಪುಣ್ಯಕ್ಷೇತ್ರ ಅಂತ ನಾವು ಹೇಳ್ಬೋದು. darshan ಕೂಡ ಯಾವುದೇ ಒಂದು ಸಿನಿಮಾ ಒಂದು ಮುಹೂರ್ತ ಹಿಡಿಬೇಕಾದ್ರೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು, ಮಂಗಳವಾರ ಬೀಳ್ತಂದ್ರೆ ಮಂಗಳವಾರ, ಶುಕ್ರವಾರ ಬೀಳ್ತಂದ್ರೆ ಶುಕ್ರವಾರ, ಭಾನುವಾರ ಬಂದು ಇಲ್ಲಿ ತಡೆ ಬಂದು ಉಕ್ಕಡದ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ರಿಲೀಸ್ ಮಾಡಿ ಪೂಜೆ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಬತ್ತೀನಿ ಅನ್ಕೊಂಡು ಇಲ್ಲಿ ಬಂದು ಹೋದ ನಂತರನೇ ಆ ಸಿನಿಮಾಗೆ ಮುಹೂರ್ತ ಹಿಡಿಯುವಂಥದ್ದು. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ತಿರ್ಗಾ ರಿಲೀಸ್ ಆಗಿ ಯಶಸ್ವಿ ಆಗಿ ಫಿಲಮ ಮುಗಿದ ಮೇಲೆ ತಿರ್ಗಿ ರಿಲೀಸ್ ಆಗ್ತಾ ಇದೆ ಅನ್ನೋ ಸಂದರ್ಭ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಡೆ ಹೊಡ್ಸ್ಕೊಂಡು ಹೋಗ್ತಾರೆ ಇಲ್ಲಿ. ಆಮೇಲೆ ಯಶಸ್ವಿ ಆದ್ರೂ ಕೂಡ ನಂಗೆ ಸಿನಿಮಾ ಕೂಡ ಯಶಸ್ವಿ ಆಗಿದೆ, 3 ಟೈಮ್ ಬಂದು ಹೋಗ್ತಾರೆ ಅವರು. ರೆಗ್ಯುಲರ್ ಮಿಸ್ ಮಾಡೋದು. ಅವರು ಯಾರೋ darshan thoogudeepa ಕೂಡ ಬಂದು ಹೋಗ್ತಿದ್ರು, ಅವ್ರ ತಾಯಿ ಅವರು ಕೂಡ ಬಂದು ಹೋಗ್ತಿದ್ರು. ಅವ್ರು ಬಂದು ಹೋಗ್ತಿರೋ ಸಂದರ್ಭದಲ್ಲಿ ಇವ್ರ ಮಗನೂ ಕೂಡ ಅದೇ ಥರ ಅವ್ರು ಹೆಂಗೆ ತಂದೆ ತಾಯಿ ಮತ್ತೆ ಹೆಂಗೆ ಫಾಲೋಅಪ್ ಮಾಡ್ತಿದ್ರು ಅದೇ ಥರ ಇವರು ಕೂಡ ಬಂದು darshan ಮತ್ತೆ ಈಗ ಬಂದು ಹೋಗ್ತಾ ಇರ್ತಾರೆ. ಕಿರುತೆರೆ ನಟಿಯರುಗಳು ಯಾವುದೇ ಆಗ್ಬೋದು, ರಮೇಶ್ ಭಟ್ ಆಗ್ಬೋದು, ಹಲವಾರು ನಾಯಕ ಕಿರುತೆರೆ ನಟ ನಟಿಯರು, ಆಮೇಲೆ ಡೈರೆಕ್ಟರ್ಗಳಾಗ್ಬೋದು, ಸುಮಾರು ಹಲವಾರು ಬಂದು ಹೋಗ್ತಾರೆ. ಅರ್ಜುನ್ ಜನ್ಯ ಆಗ್ಬೋದು, ಅವರು ಕೂಡ ಅಮಾವಾಸ್ಯೆಗಳಲ್ಲಿ ಸಂಗೀತ ಸಾಹಿತ್ಯ ಸಂಗೀತ ನಿರ್ದೇಶಕರು, ಅವರು ಕೂಡ ಬಂದು ಹೋಗ್ತಾ ಇರ್ತಾರೆ. ತಮಿಳ್ನಾಡಿಂದ ಶಶಿಕಲಾ ಅವರು ಬಂದಿದ್ರು. ಈ ಎಲ್ಲ ರಾಜ್ಯ ಎಲ್ಲ MLAಗಳಾಗ್ಬೋದು, VPಗಳಾಗ್ಬೋದು, ಯಾರೇ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿರುವಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹರಕೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಈ ದೇವಿ ಅಷ್ಟೇ ಕೃಪಾದೃಷ್ಟಿ ಇಟ್ಟು ರಕ್ಷಣೆ ಮಾಡ್ತಾಳೆ.
ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ.
ಸುಮಾರು ಒಂದು 20 ವರ್ಷಗಳಿಂದ ತಾಯಿ ಆರತಿ ಉಕ್ಕಡ ನಮ್ಮ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ಎಲ್ಲ ಕಾರ್ಯಗಳೂ ಒಳ್ಳೆಯದಾಗ್ತಾಯಿದೆ, ಒಳ್ಳೆಯದಾಗುತ್ತೆ. ನಮ್ಮಂತೆ ಸುಮಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಈ ತಾಯಿಗೆ ಶರಣರಾದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಮಗೂ ಒಳ್ಳೆಯದಾಗಿದೆ. ನಾವು ಪ್ರತಿ ವರ್ಷಕ್ಕೆ ಒಂದು 2 ಸಾರಿ 3 ಸಾರಿ ಏನಾದ್ರು ಬಂದು ಹೋಗ್ತೀವಿ. ನಮ್ಗೆ ಒಳ್ಳೆ ಕೆಲಸಗಳಾಗಿದ್ದಾವೆ. ಆರೋಗ್ಯದ ವಿಚಾರವಾಗಲಿ, ಹಣಕಾಸಿನ ವಿಚಾರವಾಗಲಿ, ನಮಗೆ ಯಾವುದೇ ಕೆಲಸಗಳು ನಿಂತಿದ್ರೂ ಕೂಡ ಆ ಕೆಲಸಗಳು ಕಾರ್ಯಗಳು ಆಗ್ತಾ ಇದ್ದಾವೆ. ಎಲ್ಲವೂ ಒಳ್ಳೆಯದಾಗಿದೆ. ಹಾಗಾಗಿ ತಾಯಿ ಹತ್ರ ನಾವು ಬರ್ತಾ ಇರ್ತೀವಿ. ಮೈಸೂರು ಪಕ್ಕದಲ್ಲಿರೋದ್ರಿಂದ ಅವಾಗವಾಗ ಬಂದು ತಡೆ ಹೊಡೆಸ್ಕೊಂಡು ಎಲ್ಲ ಹೋಗ್ತಾ ಇರ್ತೀವಿ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾ ಇರ್ತೀವಿ.
ಇಲ್ಲಿಗೆ ನಾವು ಬರ್ತಾನೆ ಇರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಬಂದು ತಡೆ ಒಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ತುಂಬ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದಾಗುತ್ತೆ ಇಲ್ಲಿ. ನಮ್ಮ ತಾಯಿಯವ್ರಿಗೆ ಇದೇ ಹಾಗೆ ಅವ್ರು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಒಂದ್ಸರಿ ಬಂದು ಇಲ್ಲಿ ತಡೆ ಒಡೆಸಿ ಬರೋವಾಗ ಅವರು ನಡೆಯೋಕ್ಕಾಗದೆ ಕುಂಟ್ಕೊಂಡು ಬರ್ತಾಯಿದ್ರು. ಹೋಗೋವಾಗ ಅದು ಆಟೋಮೆಟಿಕ್ಕಾಗಿ ಅದು ಹೆಂಗೆ ಗೊತ್ತಿಲ್ಲ, ಒಟ್ಟಲ್ಲಿ ಪವಾಡನೇ, ಚೆನ್ನಾಗಿ ನಡ್ಕೊಂಡು ಬಂದರು.
ನಾವು ಮುಂಚೆ ಎಲ್ಲ ನಮ್ಮ ಅಮ್ಮವ್ರ ಜೊತೆ ಎಲ್ಲ ಬರ್ತಾಯಿದ್ವಿ ಸಣ್ಣದ್ರಲ್ಲಿ. ಇವಾಗೆಲ್ಲ ನಾವೇ ಬರ್ತೀವಿ. ದೇವರು ತುಂಬ ಶಕ್ತಿಯುತೆ ಅಂತ ಎಲ್ಲ ಮೊದಲಿಂದಲೂ ಹೇಳ್ತಾರೆ. ಹಂಗೆ ನಾವು ಅವಾಗ ಬಂದು ದೇವರಿಂದ ಆಶೀರ್ವಾದ ಪಡ್ಕೊ ಹೋಗ್ತೀವಿ. ದೇವರು ಅಂದರೆ ತುಂಬ ಎಲ್ಲ ಒಳ್ಳೆಯದಾಗುತ್ತೆ. ನಾವು ಮಾಮೂಲಿ ದೇವರಲ್ಲಿ ಏನು ಅಷ್ಟೇ ಹೆಚ್ಚಾಗಿ ಬೇಡ್ಕೊಳ್ಳಲ್ಲ.
ಏನಂದರೆ ಒಳ್ಳೇದಾಗುತ್ತೆ ಅಂತ ಬರ್ತೀವಿ ಅಷ್ಟೇ.
ನಾವು ಸುಮಾರು ಒಂದು 7 ವರ್ಷದಿಂದ ಬರ್ತಾ ಇದ್ದೀವಿ. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಇಲ್ಲಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ರಶ್ ಇರುತ್ತೆ, ತುಂಬ ಒಳ್ಳೇದಾಗುತ್ತೆ. ಅಮ್ಮನ ನಂಬಿದ್ರೆ, ನಂಬಿ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾವು ಅಂದ್ಕೊಂಡಿದ್ದು ಮನ್ಸಲ್ಲಿ ಅಂದ್ಕೊಂಡಿದ್ದು ಆಗುತ್ತೆ, ಇಂಥದ್ದಂತ ಅಲ್ಲ. ಏನಾದರೂ ಮನೆ ಬಗ್ಗೆ ಆಗಲಿ, ಜಗಳ ಏನೇ ತೊಂದರೆ ಆದರೂ ಸರಿ, ಅಂದ್ಕೊಂಡು ಮಾಡಿದ್ರೆ ಆಗುತ್ತೆ, ಪೂಜೆ ಮಾಡ್ಕೊಂಡು ಹೋದರೆ.
ಈ ತಾಯಿ ನಾನು 10 ವರ್ಷದಿಂದ ನೋಡ್ತಾ ಇದ್ದೀನಿ. ನಮ್ಮ ಕಷ್ಟಗಳನ್ನು ಬಗೆಹರಿಸವಳೆ. ನಮ್ದು ಏನೇ ಒಂದು ಮಾಟ ಅದು ಏನೇ ಮಾಡಿಸಿದ್ರು ತಾಯಿ ಭಾಳ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿಸವಳೆ ತಾಯಿ. ಆದ್ದರಿಂದ ಸದಾ ನಾನು ಈ ತಾಯಿನ ನಂಬಿ ನನ್ನ ಹುಣ್ಣಿಮೆ ದಿನ ಬಂದು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ತಾಯಿ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ.
ನಾವು ಸುಮಾರು ವರ್ಷದಿಂದ ತಾಯಿ ಸನ್ನಿಧಾನಕ್ಕೆ ಬರ್ತಾಯಿದ್ದೀನಿ. ಭಾಳ ಒಳ್ಳೆಯದಾಗಿದೆ. ಆ ತಾಯಿ ಇದ್ದಿದ್ದರೆ ನಮಗೆ ಒಳ್ಳೆಯದಾಗಿದೆ. ಇದುವರೆಗೂ ಸುಮಾರು ಒಂದು 20 ವರ್ಷದಿಂದ ಬರ್ತಾಯಿದ್ದೀನಿ. ಸುಮಾರು ಕೆಲಸಗಳಾಗಿದೆ, ಸುಮಾರು ಕೆಲಸ ಆಗಿದೆ, ಒಳ್ಳೆಯದಾಗಿದೆ. ತಾಯಿ ನಮ್ಮ ಅವ್ವನಿಂದ ಒಳ್ಳೆಯದು. ಫ್ಯಾಮಿಲಿಯೆಲ್ಲ ಚೆನ್ನಾಗಿದ್ದೀವಿ ನಾವು, ಆರೋಗ್ಯವಾಗಿದ್ದೀವಿ. ತಾಯಿ ಎಲ್ಲ ಆಶೀರ್ವಾದದಿಂದ ನಾವು ಚೆನ್ನಾಗಿದ್ದೀವಿ.
ನಾನು ಈ ಆರತಿ ಉಕ್ಕಡ ಆಲಯ ದೇವಿಯ ಸನ್ನಿಧಿ ಸುಮಾರು 20 ವರ್ಷಗಳಿಂದ ಈ ತಾಯಿ ಸೇವೆಗಳನ್ನ ಮಾಡ್ತಾಯಿದ್ದೀನಿ. ಈ ತಾಯಿ ನಂಬಿದ ಈಚೆಗೆ ನನಗೆ ಎಲ್ಲ ನನ್ನ ಕೆಲಸದಲ್ಲಿ, ನನ್ನ ಕುಟುಂಬದಲ್ಲಿ ಪ್ರತಿಯೊಂದರಲ್ಲೂ ನನಗೆ ಸೌಭಾಗ್ಯ ಕೊಟ್ಟು ನಾನು ಪ್ರತಿ ವಾರ ಮಂಗಳವಾರ ಮಂಗಳವಾರ ಬಂದು ತಾಯಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಕಷ್ಟಗಳಿಗೆಲ್ಲ ಪ್ರತಿಯೊಂದು ಆ ತಾಯಿಯೇ ಕಾರಣ. ನನ್ನ ಸುಖ ಸಂತೋಷ ನೆಮ್ಮದಿಗೆಲ್ಲ ಆ ತಾಯಿಯೇ ನನ್ನ ಸಹಕಾರ ಮಾಡಿ ನನ್ನ ಕಾಪಾಡ್ತಾ ಇದೆ. ಆಲಯ ದೇವಿ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ನನ್ನ ಕೊನೆಯ ಉಸಿರ ಗಂಟ ತಾಯಿ ಸೇವೆ ಮಾಡ್ತೀನಿ. ಹೊರ ವರ್ಷವೂ ತಾಯಿಗೆ 4 ಕಾಲು ಬೇಟೆ ಕೊಟ್ಟು ಪರ ಮಾಡಿ ಮಡ್ಲಕ್ಕಿ ಮತ್ತು ಸೀರೆ ಹಾರ ತಂದಾಗಿ ತಾಯಿ ಸಲ್ಲಿಸ್ತೀನಿ, ಎಡೆ ಕೊಡ್ತೀನಿ ಅಮ್ಮನಿಗೆ. ಆಲಯ ದೇವಿಯನ್ನು ಯಾವತ್ತೂ ಕಾಪಾಡ್ತಾ ಇದೆ.
ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ ಮಾರಮ್ಮ.
TV Kannada.